ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ಒಂದು ವಿಶೇಷವಾದ ವ್ರತದ ವ್ರತದ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳೋಣ. ಹಲವಾರು ವ್ರತಗಳನ್ನ ನಾವು ತಾವೆಲ್ಲ ನೋಡಿರ್ಬೋದು. ಸತ್ಯನಾರಾಯಣ ವ್ರತ ಆಗ್ಬೋದು, ವರದಶಂಕರ ವ್ರತ ಆಗ್ಬೋದು, ಹದಿನಾರು ಸೋಮವಾರದ ವ್ರತ ಆಗ್ಬೋದು, ಮಂಗಳಗೌರಿ ವ್ರತ ಆಗ್ಬೋದು, ಸ್ವರ್ಣಗೌರಿ ವ್ರತ, ವರಮಹಾಲಕ್ಷ್ಮಿ ವ್ರತಗಳನ್ನು ಹಲವಾರು ಥರ ವ್ರತಗಳನ್ನ ಆಚರಿಸ್ತಾರೆ. ಆದರೆ ಅದರಲ್ಲಿನೂ ಸಹಿತ ಮತ್ತೊಂದು ವಿಶೇಷವಾದಂಥ ವ್ರತ ಯಾವುದಂದರೆ ಅದೇ ಶ್ರಾವಣ ಮಾಸದ ಆರಂಭ ಬರುವಂತಹ ಅಮಾವಾಸ್ಯೆ, ಅಂದರೆ ಭೀಮನ ಅಮಾವಾಸ್ಯೆ ದಿವಸ ಆಚರಿಸುವಂತಹ ಆ ವ್ರತ. ಅದ್ಯಾವುದಂದರೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳ್ತಾರೆ. ಆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಯಾಕೆ ಮಾಡಬೇಕು ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡೋದ್ರಿಂದ ನಮಗೇನು ಫಲ ಅನ್ನೋದಾದರೆ ಅದು ಇತಿಹಾಸದಲ್ಲಿ ಅಥವಾ ಒಂದು ಪುರಾಣದಲ್ಲಿ ಕಥೆನೂ ಬರುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಾವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ದೀರ್ಘ ಸೌಮಂಗಲ್ಯ ಪ್ರಾಪ್ತಿಗಾಗಿ ತಮ್ಮ ತಮ್ಮ ಹೆಣ್ಣು ಮಕ್ಕಳು ತಮ್ಮ ಗ ಗಂಡಂದಿರ ಗಂಡನ ಆಯುಷ್ಯ ವೃದ್ಧಿಗೆ ಆಯುಷ್ಯ ವೃದ್ಧಿಗಾಗಿ ಅಭಿವೃದ್ಧಿಯಕ್ಕಾಗಿ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸ್ತಾರೆ. ಆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಭೀಮನ ಅಮಾವಾಸ್ಯೆ ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ ಭೀಮನ ಅಮಾವಾಸ್ಯೆ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನದಿ ಅಥವಾ ಹಳ್ಳ ಕೊಳ್ಳಕ್ಕೆ ಹೋಗಿ ನೀವು ಕುಂಭ ಕಲಶವನ್ನು ತಗೊಂಡು ಬಂದು ಆ ಕಲಶದಲ್ಲಿ ಜಲದೇವತೆಯನ್ನು, ಗಂಗಾದೇವಿಯನ್ನು ಆವಾಹನೆಯನ್ನು ಮಾಡಿ ಆ ಕಲಶಕ್ಕೆ ಪೂರ್ಣ ಕಲಶ ಅರಿಶಿಣ ಕುಂಕುಮ ಮಂಗಳ ದ್ರವ್ಯಗಳನ್ನು ಅದರಲ್ಲಿ ಹಾಕಿ ಅಕ್ಷತೆ ಹೂವು ಪತ್ರೆಗಳನ್ನು ಹಾಕಿ ಆ ಕಲಶವನ್ನು ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ಕಲಶ ಸ್ಥಾಪನೆ ಮಾಡಿ ಆ ಜ್ಯೋತಿರ್ಭೀಮೇಶ್ವರ ವ್ರತದ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಸಂಕಲ್ಪ ಏನಂದರೆ, ಜ್ಯೋತಿರ್ಭೀಮೇಶ್ವರ ವ್ರತ ನಾನು ಕೈಗೊಳ್ತಾ ಇದ್ದೀನಿ. ಜ್ಯೋತಿರ್ಭೀಮೇಶ್ವರ ವ್ರತದ ದಲ್ಲಿ ಸಂಕಲ್ಪ ಏನಂದರೆ ನನ್ನ ಗಂಡನ ಆಯುಷ್ಯ ವೃದ್ಧಿಯಾಗಲಿ, ನನಗೆ ಅಖಂಡ ಸೌಭಾಗ್ಯ ನನಗೆ ಪ್ರಾಪ್ತಿಯಾಗಲಿ ಅನ್ನೋ ಸದುದ್ದೇಶದಿಂದ ಎಲ್ಲ ಮುತ್ತೈದೆಯರು ಸಹ ಅಥವಾ ಯಾರು ಮದುವೆ ಆಗಿಲ್ ಆಗದಿರುವಂತಹ ಹೆಣ್ಣು ಮಕ್ಕಳು ಸಹಿತ ಈ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸಹಿತ ಮಾಡ್ಬೋದು. ನನಗೆ ಒಳ್ಳೆಯ ಗಂಡನ ಭಗವಂತ ಕೊಡಲಿ, ನನ್ನ ಸಂಸಾರ ಒಳ್ಳೆಯ ರೀತಿಯಿಂದ ಸಾಗಲಿ, ಆ ಪರಮೇಶ್ವರನ ಕೃಪಾಶೀರ್ವಾದ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಾರೆ. ಅದೇ ರೀತಿ ಗಂಡನ ಪಾದಪೂಜೆಯನ್ನು ಸಹಿತ ಆ ದಿವಸ ಮಾಡಿ ಆ ಗಂಡನಿಂದ ಕಡೆಯಿಂದ ಅಕ್ಷತೆಯನ್ನು, ಆಶೀರ್ವಾದ ರೂಪದಲ್ಲಿ ಅಕ್ಷತೆಯನ್ನು ಸಹಿತ ಹೆಣ್ಮಕ್ಕಳು ಸಹಿತ ಪಡ್ಕೊಳ್ತಾರೆ, ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಆ ವ್ರತವನ್ನು ನೀವು ಪ್ರತಿಯೊಬ್ಬರು ಸಹಿತ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಯಾವ ಸಮಯದಲ್ಲಾದರೂ ಸಹಿತ ಬೆಳಗ್ಗೆ ಅಥವಾ ಸಾಯಂಕಾಲದ ಸಮಯದಲ್ಲಿ ಸಾಧ್ಯವಾದಷ್ಟು ಮಾಡುವ ಪ್ರಯತ್ನವನ್ನು ಮಾಡಿ. ಪೂರ್ವ ದಿಕ್ಕಿಗೆ ಕಡೆ ಮುಖ ಮಾಡಿ ಒಂದು ಮನೆ ಹಾಕಿ, ಮನೆ ಮೇಲೆ ಬಾಳೆ ಎಲೆ ಅಕ್ಕಿಯನ್ನು ಹಾಕಿ ಕಲಶವನ್ನು ಸ್ಥಾಪನೆ ಮಾಡಿಕೊಂಡು ಷೋಡಶೋಪಚಾರ, ಪಂಚೋಪಚಾರ, ಅಷ್ಟೋಪಚಾರ ನಿಮಗೆ ಯಾವ ಸಾಧ್ಯವಾಗುತ್ತೋ ಆ ಉಪಚಾರಗಳಿಂದ ಆ ಕಲಶದಲ್ಲಿ ಆ ಪರಶಿವನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ದಂಪತಿಗಳ ಸಮೇತವಾಗಿ ಸಹಿತ ನೀವು ಈ ಪೂಜೆಯನ್ನು, ಈ ವ್ರತವನ್ನು ಮಾಡಿಕೊಳ್ಬೋದು. ಆ ವ್ರತವನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡ್ಬೋದು. ಅದರಲ್ಲಿ ಪುರಾಣದಲ್ಲಿಯೂ ಸಹಿತ ಈ ಜ್ಯೋತಿರ್ಭೀಮೇಶ್ವರ ವ್ರತ, ಭೀಮನ ಅಮಾವಾಸ್ಯೆ ಬಗ್ಗೆ ಹಲವಾರು ಉಲ್ಲೇಖಗಳನ್ನು ನಾವು ನೋಡ್ಬೋದು. ಅದೇ ರೀತಿ ನಮ್ಮ ಹತ್ರ ಒಂದು ಗ್ರಂಥ ಇದೆ. ಆ ಗ್ರಂಥದ ಹೆಸರೇನೆಂದರೆ ವೀರಶೈವಾಗಮ ಪ್ರಯೋಗರತ್ನಂ ಅಂತ. ವೀರಶೈವ ಆಗಮ ಪ್ರಯೋಗರತ್ನಂ. ಆ ಗ್ರಂಥದಲ್ಲಿಯೂ ಸಹಿತ ಈ ಜ್ಯೋತಿರ್ಭೀಮೇಶ್ವರ ವ್ರತದ ಬಗ್ಗೆ ಬಹಳ ವಿಸ್ತಾರವಾಗಿ ಕಥೆಯನ್ನು, ಆ ಜ್ಯೋತಿರ್ಭೀಮೇಶ್ವರ ವ್ರತದ ಕಥೆಯನ್ನು ಕೊಟ್ಟಿದ್ದಾರೆ. ನೀವು ವ್ರತದ ಬುಕ್ಗಳಾಗ್ಬೋದು ಅಥವಾ ಈ ವೀರಶೈವಾಗಮ ಪ್ರಯೋಗರತ್ನಂ ಪುಸ್ತಕದಲ್ಲಿ ಈ ಬಿ ಜ್ಯೋತಿರ್ಭೀಮೇಶ್ವರ ವ್ರತದ ಕಥೆಯನ್ನು ಕೊಟ್ಟಿದ್ದಾರೆ. ಆ ಕತ್ ಕಥೆಯನ್ನು ಸಹಿತ ವ್ರತವನ್ನು ಮಾಡಿದ ನಂತರ ಈ ಕಥೆಯನ್ನು ಓದಬೇಕು. ನಾವೀಗ ಜ್ಯೋತಿರ್ಭೀಮೇಶ್ವರದ ಕಥೆಯ ವ್ರತ ಕಥೆಯನ್ನು ನಾವು ಓದ್ತೀವಿ. ಯಾರಿಗೆ ಪುಸ್ತಕ ಸಿಗೋದಿಲ್ವೋ ಅಥವಾ ವ್ರತದ ಕಥೆ ನಮಗೆ ಸಾಧ್ಯವಾಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ ಅನ್ನೋರು ಈ ನಮ್ಮ ವಿಡಿಯೋ ಮುಖಾಂತರ ನೀವು ಪೂಜೆ ಆದ ನಂತರ ಈ ನಾವು ಓದುವಂತಹ ಕಥೆಯನ್ನು ನೀವು ಕೇಳಿದರೆ ಸಾಕು, ಆ ಜ್ಯೋತಿರ್ಭೀಮೇಶ್ವರ ವ್ರತದ ಫಲವನ್ನು ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ನಾವು ಇವತ್ತಿನ ದಿವಸ ಜ್ಯೋತಿರ್ಭೀಮೇಶ್ವರ ವ್ರತದ ಕಥೆಯನ್ನು ಈಗ ಓದ್ತಾ ಇದ್ದೀವಿ. ಎಲ್ಲರೂ ಸಹಿತ ವ್ರತವನ್ನು ಆಚರಣೆಯನ್ನು ಮಾಡಿ ಈ ಜ್ಯೋತಿರ್ಭೀಮೇಶ್ವರ ವ್ರತದ ಕಥೆಯನ್ನು ನೀವು ಕೇಳಿ. ಸೂತ ಶೌನಕಾದಿಗಳಿಗೆ ಹೇಳಿದ ಕತೆ. ಸೂತರು ಶೌನಕಾದಿಗಳಿಗೆ ಹೇಳಿದ ಕತೆ. ಎಲೆ ಶೌನಕಾದಿಗಳಿರ ಕೇಳಿರಿ. ಸೌಮಂಗಲ್ಯಾಭಿವೃದ್ಧಿಯನ್ನು ಕೋರುವ ಸ್ತ್ರೀಯರು ಆಷಾಢ ಮಾಸದ ಅಮಾವಾಸ್ಯೆ ದಿನ ಪ್ರತಿ ಸಂಜೀವ ಸಂಜೀವನಾರ್ಥವಾಗಿ ಸುಖ ಸಾಮ್ರಾಜ್ಯ ಪ್ರದವಾದ ಭೀಮೇಶ್ವರ ಅಮಾವಾಸ್ಯೆಯ ವ್ರತವನ್ನು ಮಾಡಬೇಕು. ಈ ವ್ರತಕ್ಕೆ ಜ್ಯೋತಿರ್ ಸ್ತಂಭ ವ್ರತ, ಪ್ರತಿ ಸಂಜೀವಿನಿ ವ್ರತ ಎಂಬ ಹೆಸರುಗಳುಂಟು. ಮದುವೆಯ ಯಾದಿನಿಂದ ಆರು ವರ್ಷ ಈ ವ್ರತ ಮಾಡಿ ಉದ್ಯಾಪನೆಯನ್ನು ಮಾಡಬೇಕು. ಇಂತಹ ಸರ್ವೋತ್ತಮವಾದ ವ್ರತವನ್ನು ಮಾಡಿ ಪುಣ್ಯ ಪುಣ್ಯಭಾಗಿಯಾಗಿ ಒಬ್ ಒಬ್ಬಾಳೊಬ್ಬ ಪ್ರತಿವ್ರತೆ ಇತಿಹಾಸವನ್ನು ನಿನ ನಿಮಗೋಸ್ಕರ ಹೇಳುವೆನು. ಅಂದರೆ ಸೌರಾಷ್ಟ್ರ ಅಂತ ಒಂದು ಊರು ಬರುತ್ತೆ, ಆ ಸೌರಾಷ್ಟ್ರ ಅಂತ ದೇಶ ಬರುತ್ತೆ. ಆ ದೇಶದಲ್ಲಿ ವಜ್ರಬಾಹು ಅನ್ನುವಂತಹ ಒಬ್ಬ ರಾಜ. ಆ ವಜ್ರಬಾಹು ಅನ್ನುವಂಥ ರಾಜನಿಗೆ ಬಹಳ ಧೀರನು, ಶೂರನು ರಾಜ. ಅವನಿಗೆ ಜಯಶೇಖರನೆಂಬ ಮಗನಿದ್ದ. ವಜ್ರಬಾಹು ರಾಜನಿಗೆ ಜಯಶೇಖರನೆಂಬ ಮಗನಿದ್ದ. ವಿಧಿಯ ಆಟದಿಂದ ಆ ಮಗನಿಗೆ ಮೃತನಾಗ್ತಾನೆ. ಅಂದರೆ ಆ ವಜ್ರಬಾಹುವಿನ ಮಗ ತೀರಿ ಹೋಗ್ತಾನೆ ಕಾಲಾಂತರಗಳಿಂದ. ಆಗ ರಾಜಪುತ್ರನಿಗೆ ಪುತ್ರ ಶೋಕ ಮಿ ಮಿರಿ ಮಿತಿ ಮೀರಿತು. ಈಗ ಒಬ್ಬ ರಾಜನಿಗೆ ಒಬ್ಬನೇ ಮಗ ಇರೋದರಿಂದ ಪುತ್ರ ಶೋಕವನ್ನು ಕಾಡಲಿಕ್ಕೆ ಆರಂಭಿಸಿತು. ಆ ಸಮಯದಲ್ಲಿ ಒಂದು ಅವನಿಗೆ ಒಂದು ಉಪಾಯ ಹೊಳೆಯಿತು. ಏನು ಉಪಾಯ ಅಂದರೆ, ಈ ಶವಕ್ಕೆ ಯಾರು ಮಗಳನ್ನು ಕೊಡುವರೋ, ಅಂದರೆ ಈ ನನ್ನ ಯುವರಾಜನಿಗೆ ನನ್ನ ಮಗನ ಮೃತದ ಶರೀರಕ್ಕೆ ಯಾರು ಮಗಳನ್ನು ಧಾರೆ ಎರೆದು ಕೊಡುವರೋ ಅವರಿಗೆ ಒಂದು ಕೋಟಿ ಸುವರ್ಣ ನಾಣ್ಯಗಳನ್ನು ಕೊಡುವುದರು ಡಂಗುರವನ್ನು ಹೊಡೆಸ್ತಾನೆ. ಆ ಡಂಗುರವನ್ನು ಹೊಡೆಸಿದ ನಂತರ ಅಲ್ಲಿ ಆ ಡಂಗುರದಲ್ಲಿ ಕೇಳಿ ಅಲ್ಲಿ ಸೌರಾಷ್ಟ್ರದಲ್ಲಿರುವಂಥ ಎಲ್ಲರೂ ಸಹಿತ ಆ ಡಂಗುರವನ್ನು ಕೇಳ್ತಾರೆ. ಯಾರು ಸಹಿತ ಮಗಳು ಕೊಡಲಿಕ್ಕೆ, ಕನ್ಯಾದಾನವನ್ನು ಮಾಡಲಿಕ್ಕೆ, ಮದುವೆಯನ್ನು ಮಾಡಲಿಕ್ಕೆ ಮುಂದಾಗೋದಿಲ್ಲ. ಯಾಕಂದರೆ ಶವಕ್ಕೆ ಯಾರು ಹೆಣ್ಣು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಮದುವೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದು ಎಲ್ಲರೂ ಒಪ್ಕೊಳ್ಳಲ್ಲ. ಅಂದರೆ ಅಲ್ಲಿ ಒಬ್ಬ ಬಡ ಮಾಧವ ಶರ್ಮನೆಂಬ ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ. ಅವನಿಗೆ ದಾರಿದ್ರ್ಯದಿಂದ ಬೇಸತ್ತು ಅವನಿಗೆ ಐದು ಜನ ಹೆಣ್ಣು, ಆರು ಜನ ಗಂಡು, ಒಟ್ಟು ಹದಿನಾಲ್ಕು ಹನ್ನೊಂದು ಮಕ್ಕಳಿದ್ದರು. ಅವರು ಚಾರುಮತಿ ಎಂಬ ಒಬ್ಬ ಮಗಳನ್ನು ಕೊಡುವುದಾಗಿ ಆ ಶವಕ್ಕೆ ಕೊಟ್ಟು ನಾನು ಮದುವೆ ಮಾಡ್ತೀನಿ ಅಂತ. ಯಾಕಂದರೆ ಬಡತನದ ಸ ಪರಿಸ್ಥಿತಿಯಲ್ಲಿರೋದ್ರಿಂದ ಅವನಿಗೆ ಆ ಮಗಳನ್ನು ನಾನು ಕೊಟ್ಟು ಮದುವೆಯನ್ನು ಮಾಡ್ತೀನಿ ಅಂತ ಹೇಳ್ತಾನೆ. ಅದೇ ತರುವಾಯ ಅವಳು ಶವಕ್ಕೆ ಮದುವೆಯನ್ನು ಮಾಡಿ ಆ ಶ್ ಮದುವೆ ಆದ ನಂತರ ಶವಾಗಾರಕ್ಕೆ ಅಂದರೆ ಚಿತಾಗಾರಕ್ಕೆ ತಗೊಂಡು ಬರ್ತಾರೆ. ಆ ಚಿ ಚಿತೆಯ ಮೇಲೆ ಆ ಶವವನ್ನು, ಅಂದರೆ ಆ ಚಾರುಮತಿಯ ಗಂಡ ಅವನನ್ನು ಮಲಸ್ತಾರೆ. ಅವಾಗ ಆಗ ವಜ್ರಬಾಹು ಹೇಳ್ತಾನೆ, ನಿನ್ನ ಪತಿಯ ಈ ಚಿತೆಗೆ ನೀನು ಬೆಂಕಿ ಹಚ್ಚಬೇಕು ಅಂತೇಳಿ. ಅವಾಗ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ತನ್ನ ಶವಕ್ಕೆ, ತನ್ನ ಪತಿಯ ಶವಕ್ಕೆ ಬೆಂಕಿಯನ್ನು ಇಡಲು ಹೋಗ್ತಾಳೆ. ಏನೋ ದೇವರ ಕರುಣೆ, ದೇವರ ಇಚ್ಛೆಯಿಂದ ಆಕಸ್ಮಿಕವಾಗಿ ಗಾಳಿ ಬಿಟ್ಟು ಆ ಬೆಂಕಿ ಆರಿ ಹೋಗುತ್ತೆ ಮತ್ತು ಜೋರಾದ ಮಳೆ ಬಂದು ಆ ಮಳೆಯಿಂದ ಆ ಎಲ್ಲ ಬೆಂಕಿನೂ ಸಹಿತ ಆರಿ ಹೋಗುತ್ತೆ. ಅವಾಗ ಒಂದು ಸ್ವಲ್ಪ ಕಟ್ ಮಾಡಿ, ಒಂದು ಸ್ವಲ್ಪ ಕಟ್ ಮಾಡಿ.
ವಿವಾಹ ನಂತರದಲ್ಲಿ ರಾಜನ ರಾಜನು ರಾಜಕುಮಾರನ ಶವಕ್ಕೆ ಸ್ಮಶಾನಕ್ಕೆ ಸಾಗಿಸಿ ಅಲ್ಲಿ ಚಿತೆಯನ್ನು ಏರ್ಪಡಿಸಿ ತನ್ನ ಸೊಸೆಯನ್ನು ಕರೆದು ಚಿತೆಗೆ ಬೆಂಕಿ ಇಡು ಎಂದು ಹೇಳುತ್ತಾನೆ. ಆಕೆಯಾದರೂ ಮಂಗಳ ದ್ರವ್ಯಗಳಿಂದಲೂ ಸಕಲಾಭರಣಗಳಿಂದಲೂ ಶೋಭಿತಳಾಗಿ ಪರಿಶುದ್ಧ ಮನಸ್ಸಿನಿಂದ ಭಕ್ತಿಭಾವದಿಂದ ಪರಮಾತ್ಮನನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಶಾಂತ ಚಿತ್ತದಿಂದ ಚಿತೆಗೆ ಅಗ್ನಿಸ್ಪರ್ಶವನ್ನು ಮಾಡಿದಳು. ದೈವಲೀಲೆ ಎಂಬಂತೆ, ದೈವ ಕೃಪೆ ಎಂಬಂತೆ ಆ ಕೂಡಲೇ ಆಕಸ್ಮಿಕವಾಗಿ ಮಳೆ ಬಂದು ಚಿತೆ ಹಚ್ಚಿದ ಚಿತೆ ಬೆಂಕಿಯಿಂದ ಆರಿಹೋಯಿತು. ಸೂರ್ಯಾಸ್ತವಾಯಿತು, ಜಲಪ್ರವಾಹದಿಂದ ಹೆಚ್ಚಾಯಿತು, ಗಾಢವಾಗಿ ಕತ್ತಲೆ ಆವರಿಸಿತು. ಇಂತಹ ಭೀಕರ ಸನ್ನಿವೇಶದಲ್ಲಿಯೂ ರಾಜನು ತನ್ನ ಪರಿವಾರದೊಂದಿಗೆ ಅರಮನೆಗೆ ಹೋದನು, ಹೊರಟು ಹೋದನು. ಆದರೆ ಆ ಸಾಧ್ವಿಮಣಿ ಅಂತಹ ಸನ್ನಿವೇಶದಲ್ಲಿಯೂ ಪತಿಯ ಶವವನ್ನು ಬಿಟ್ಟು ಹೋಗಲಾರದೆ ಅಲ್ಲಿಯೇ ಉಳಿದುಕೊಂಡಳು. ಅವಳ ಮನದಲ್ಲಿ ಭೀತಿ ಆವರಿಸಿತು. ಅವಳು ದುಃಖಾಶಯದಿಂದ ಕೂಡಿದ ಪರಮಾತ್ಮನಲ್ಲಿ ಮೊರೆ ಇಟ್ಟಳು. ಹೇ ಭಗವಂತ, ಪೂರ್ವದಲ್ಲಿ ನಿನ್ನ ಕರುಣೆಯಿಂದ ಮಾರ್ಕಂಡೇಯನು ಚಿರಂಜೀವಿಯಾದಂತೆ, ಹೇಗೆ ಮೊದಲಿನ ಕಾಲದಲ್ಲಿ ಆ ಹದಿನಾರು ವರ್ಷದ ಆಯುಷ್ಯವುಳ್ಳಂತಹ ಮಾರ್ಕಂಡೇಯ ಪೂರ್ಣಾಯುಷ್ಯವನ್ನು ಒಂದು ಸಾವಿರ ವರ್ಷವನ್ನು ಯಾವ ರೀತಿ ಪಡ್ಕೊಂಡನೋ ಅದೇ ರೀತಿ ಚವ್ಯನು ದೀರ್ಘವಾದ ಆಯುಷ್ಯವನ್ನು ಪಡೆದನು, ಅಗ್ನಿಮನ್ಮಥರು ಪುನರ್ಜೀವವನ್ನು ಪಡೆದರು, ಶ್ವೇತವಾಹನನು ಪೂರ್ಣಾಯುಷ್ಯವನ್ನು ಪಡೆದನು. ನಿನ್ನಿಂದ ದಯೆ ನಿನ್ ನಿನ್ನ ದಯೆಯಿಂದಲೇ ರತಿದೇವಿಯು ಮಾರ್ಕಂಡೇಯನ ಸತಿಯು ಅಗ್ನಿ ಅಗ್ನಿಯ ಪತಿಯ ಪತಿಯರಾದ ಸ್ವಾಹಾ ಸ್ವಾಧಾದೇವಿಯು ಪತ್ನಿಯರಾದ ಸ್ವಾಹ ಸ್ವಾಹ ಮತ್ತು ಸ್ವಾಧಾದೇವಿಯು ಸುಮಂಗಲಿಯರಾಗಿ ಪುತ್ರರನ್ನು ಪಡೆದರು. ಹೀಗಿರುವಲ್ಲಿ ನಾನು ಮಾಡಿದ ಅಪರಾಧವೇನು? ನನಗೆ ಏಕೆ ಈ ಘೋರ ಶಿಕ್ಷೆ ಎಂದು ಪರಿಪರಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ದಯಾಮಯನಾದ ಭಗವಂತನು, ನೀನು ನಿನ್ನನ್ನು ಅನಾ ಅನಾಥಳನ್ನಾಗಿ ಮಾಡಿದೆ, ನಿನ್ನ ಕೃಪಾಕಟಾಕ್ಷವನ್ನು ಬೀರಿ ನನ್ನನ್ನು ಕಾಪಾಡು ಎಂದು ಪರಿಪರಿಯಾಗಿ ಬೇಡಿಕೊಂಡಳು. ಆಗ ದೀನ ರಕ್ಷಕನಾದ ಪರಮೇಶ್ವರನು ಒಬ್ಬ ಜಂಗಮ ವೇಷದಲ್ಲಿ ಅಲ್ಲಿ ಬಂದು ಸ್ವಾಮಿಯ ಸತಿಸಹಿತನಾಗಿ ಪ್ರತ್ಯಕ್ಷನಾಗಿ, ಮಗಳೇ, ನಿನ್ನ ಕೋರಿಕೆ ಏನು ಎಂದು ಕೇಳಲು ಆಗ ಕುಮಾರಿಯು, ದೀನರಕ್ಷಕನೇ, ನನಗೆ ಸೌಭಾಗ್ಯ ಸಂಪತ್ತನ್ನು ನೀಡು ಎಂದು ಕೇಳಿಕೊಂಡಳು. ಆಗ ಗಿರಿಜಾ ಗಿರಿಜಾರಮಣನು, ಮಗಳೇ, ನಿನಗೆ ಸೌಭಾಗ್ಯ ಸಂಪತ್ತನ್ನು ನೀಡಬಲ್ಲ ಅತ್ಯಂತ ಶುಭಪ್ರವಾದ ವ್ರತವೊಂದನ್ನು ನಾನು ನಿನಗೆ ಅದನ್ನು ಹೇಳುವೆನು. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿವಸ ಮಂಗಳ ಸ್ನಾನವನ್ನು ಮಾಡಿ ಭಕ್ತಿಭಾವದಿಂದ ಕೂಡಿ ಪೂಜಾ ಸ್ಥಳಗಳಲ್ಲಿ ಶುದ್ಧ ಶುದ್ಧಿ ಮಾಡಿ ಪಂಚವರ್ಣದ ರಂಗವಲ್ಲಿಯನ್ನಿಟ್ಟು ಅಲಂಕರಿಸಬೇಕು. ಶುದ್ಧವಾದ ಅಕ್ಕಿಯ ರಾಶಿಯನ್ನು ಹಾಕಿ ಅದರ ಮೇಲೆ ತುಪ್ಪದಿಂದ ಉರಿಯುವ ದೀಪದ ಸ್ತಂಭವನ್ನು ಇರಿಸಿ ಅದರಲ್ಲಿ ನನ್ನನ್ನು ಆಹ್ವಾನೆಯನ್ನು ಮಾಡಬೇಕು. ಅಂತಹ ದೀಪಸ್ತಂಭದಲ್ಲಿ ಅಷ್ಟದಳ ಮೂರ್ತಿಗಳನ್ನು ಭೇದದಿಂದಲೂ ಭವಾದಿಯಾದ ಮೂರ್ತಿಗಳ ಭೇದದಿಂದಲೂ ನಾನು ಇರುತ್ತೇನೆ. ಈ ಸಕಲವಾದ ಮೂರ್ತಿ ಭೇದಗಳಲ್ಲಿ ಅತ್ಯಂತ ಇಷ್ಟವಾದ ಸ್ನೇಹಿತನು ಚಂದ್ರನು ಚಂದ್ರನು ಒಬ್ಬನು. ಜ್ಯೋತಿರ್ಮಯನಾದ ನನಗೆ ಭೀಮೇಶ್ವರನೆಂದು ಹೆಸರು. ಈ ದೀಪಸ್ತಂಭವು ನಾನೆಂದು ಜ್ಯೋತಿಯ ಸ್ವರೂಪನೇ ಚಂದ್ರನೆಂದು ನನ್ನನ್ನು ಮಹಾಲಿಂಗ ಸ್ವರೂಪವೆಂದು ತಿಳಿದು ಭಯಭಕ್ತಿಯಿಂದ ಆರಾಧನೆಯನ್ನು ಮಾಡೆಂದು ಹೇಳಿ ಅನಂತರ ಪೂಜಾ ಕ್ರಮವನ್ನೇ ಹೇಳಲು ಉಪಕ್ರಮಿಸಿದನು. ಈ ವ್ರತವನ್ನು ಮಾಡತಕ್ಕವರು ಮೊದಲನೇ ವರ್ಷ ನೂರು, ಎರಡನೇ ವರ್ಷ ಇನ್ನೂರು ಹೀಗೆ ವ್ರತ ಕ್ರಮದಿಂದ ಕಡುಬು ಮಾಡಿ ನೈವೇದ್ಯವನ್ನು ಮಾಡಬೇಕು. ಅಕ್ಕಿ ಹಿಟ್ಟಿನಿಂದಲೂ ಮಾಡಬಹುದು. ಗಂಧ ಪುಷ್ಪ ಧೂಪಗಳಿಂದ ನನ್ನನ್ನು ಪೂಜಿಸಿ ನೈವೇದ್ಯವನ್ನು ಮಾಡಿ ನಂತರ ಮೊದಲನೇ ವರ್ಷ ಹತ್ತು, ಎರಡನೇ ವರ್ಷ ಇಪ್ಪತ್ತು ಹೀಗೆ ಒಮ್ ವರ್ಷ ಪರ್ಯಂತ ಹೆಚ್ಚು ಹೆಚ್ಚಿಸುತ್ತಾ ಜಂಗಮರಿಗೆ ಬ್ರಾಹ್ಮಣರಿಗೆ ದಾನವನ್ನು ನೀಡಬೇಕು. ನಿಮಗೆ ಭಕ್ತಿಭಾವದಿಂದ ಈ ರೀತಿಯಾಗಿ ಮಾಡಿ ಮಾಡಿದರೆ ನಿನ್ನ ಪತಿಯು ಸಜೀವಿಯಾಗಿ ಮೇಲಕ್ಕೇಳುವನು, ಇದರಲ್ಲಿ ಸಂಶಯವೂ ಇಲ್ಲ ಎಂದು ಹೇಳಿ ಮಾಯವಾದನು. ಬಳಿಕ ಆಕೆ ಅಂತೆ ಮಣ್ಣಿನ ಸ್ತ ದೀಪಸ್ತಂಭವನ್ನು ಮಾಡಿ ಸಮೀಪದಲ್ಲಿದ್ದ ಆಲದೆಲೆಗಳನ್ನು ವೀಳ್ಯದೆಲೆಯಾಗಿಯೂ ಅದರ ಕಾಯಿಗಳನ್ನು ಅಡಿಕೆಯಾಗಿಯೂ ಮಾಡಿಕೊಂಡು ಅಲ್ಲಿಂದ ಗರಿಕೆಯ ಹುಲ್ಲನ್ನು ಹೂಗಳಂತೆ ಭಾವಿಸಿಕೊಂಡು ಮಣ್ಣಿನಿಂದಲೇ ಕಡುಬುಗಳನ್ನು ಮಾಡಿ ಧೂಪ ದೀಪಗಳನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡಿದಳು. ಈ ಪೂಜೆಯ ಮಹಿಮೆಯಿಂದ ದೇವರ ಅನುಗ್ರಹಿಸಲಾಗಿ ಬಂಗಾರದ ಗೋಡೆಗಳಿಂದಲೂ ರತ್ನಖಚಿತವಾದ ಕಡು ಕಂಬಗಳಿಂದಲೂ ನಿರ್ಮಿತವಾದ ಭವನವೊಂದು ಸಿದ್ಧವಾಯಿತು. ಮೂಲೆ ಮೂಲೆಗಳಲ್ಲಿಯೂ ನವರತ್ನಗಳು ರಾಶಿ ರಾಶಿಯಾಗಿ ಬಿದ್ದವು. ಚಿತೆಯ ರತ್ನದ ಮಂಚದಂತೆ ಹೊಳೆಯುತ್ತಿದ್ದವು. ರಾಜಕುಮಾರನು ಜೀವವನ್ನು ಹೊಂದಿದನು. ಚತುರಂಗ ಬಲವು ಅಲ್ಲಿ ನಿಂತಿತು. ಈ ರೀತಿಯಾಗಿ ತನ್ನ ಸ್ಥಿತಿಯ ಮಾರ್ಪಾಡಲು ತಾನೂ ಆಶ್ಚರ್ಯಭರಿತಳಾದಳು. ರಾಜಕುಮಾರನಾದನೋ ನಿದ್ರೆಯಿಂದ ಎಚ್ಚೆತ್ತವನಂತೆ ಮೇಲಕ್ಕೆದ್ದು ಪಕ್ಕದಲ್ಲಿದ್ದ ಕನ್ಯಾಮಣಿಯಿಂದ ನಡೆದ ವೃತ್ತಾಂತವನ್ನೆಲ್ಲ ಕೇಳಿ ಆನಂದಭರಿತನಾದನು. ಮರುದಿನ ರಾಜಭಟರು ಬಂದು ನೋಡಿ ಆಶ್ಚರ್ಯದಿಂದ ರಾಜನಲ್ಲಿ ಬಂದು ನಡೆದದ್ದೆಲ್ಲವನ್ನು ವಿಶ ವಿಶದವಾಗಿ ಹೇಳಿದರು. ದೊರೆಯೇ, ಕೂಡಲೇ ಬಂದು ಸೊಸೆಯನ್ನು ಸೊಸೆಯಿಂದ ನಡೆದದ್ದನ್ನು ತಿಳಿದು ಆನಂದಪಟ್ಟ ಮಗನನ್ನು ಹಾಗೂ ಸೊಸೆಯನ್ನು ಸಮಾಧಾನಪಡಿಸಿ ಬ್ರಾಹ್ಮಣರಿಗೆ ಹಾಗೂ ಜಂಗಮ ಪುರೋಹಿತರಿಗೆ ದಾನ ಧರ್ಮಗಳನ್ನು ಮಾಡಿ ಬಹಳ ಸಂತೋಷದಿಂದ ಸಕಲ ಸಕಲರೊಡನೆ ಅರಮನೆಯನ್ನು ಸೇರಿ ಸುಖ ಸುಖದಿಂದಲೂ ಸುಖದಿಂದಿದ್ದನು. ಹೀಗೆ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದರು. ಸ್ಕಂದ ಪುರಾಣದಲ್ಲಿನ ಭೀಮನ ಅಮಾವಾಸ್ಯೆ ವ್ರತ ವ್ರತಕಥೆಯು ಸಂಪೂರ್ಣವಾಯಿತು. ಈ ರೀತಿ ನೀವು ವ್ರತವನ್ನು ಆಚರಣೆಯನ್ನು ಮಾಡಿ, ವ್ರತವನ್ನು ಆಚರಣೆ ಆದ ನಂತರ ಯಾರಿಗೆ ಈ ಪುಸ್ತಕ ಸಾಧ್ಯವಿಲ್ಲವೋ ಅಥವಾ ವ್ರತದ ಕಥೆ ನಿಮಗೆ ಪುರಾಣದಲ್ಲಿ ಸಿಗದೇ ಹೋದರೂ ಸಹಿತ ಈ ನಮ್ಮ ವಿಡಿಯೋ ಮುಖಾಂತರ ಈ ವ್ರತದ ಕಥೆಯನ್ನು ಕೇಳಿದರೆ ಕೇಳಿದರೂ ಸಾಕು, ಆ ಜ್ಯೋತಿರ್ಭೀಮೇಶ್ವರ ವ್ರತದ ಫಲವನ್ನು ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ನಾಳೆನೇ ಜ್ಯೋತಿರ್ಭೀಮೇಶ್ವರ ವ್ರತ ಪ್ರತಿ ವರ್ಷದ ಶ್ರಾವಣ ಮಾಸದ ಆರಂಭದ ಅಮಾವಾಸ್ಯೆ, ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯಂದು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುತ್ತಾರೆ. ಎಲ್ಲ ನಮ್ಮ ಸನಾತನ ಹಿಂದೂ ಧರ್ಮದ ಎಲ್ಲ ಪರಂಪರೆಯುಳ್ಳಂತಹ ಎಲ್ಲ ಹೆಣ್ಣು ಮಕ್ಕಳು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಿ ತಮ್ಮ ಗಂಡಂದರ ಆಯುಷ್ಯವನ್ನು, ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಿ, ಅವ್ರಿಗೆ ದೀ ದೀರ್ಘಾಯುಷ್ಯವನ್ನು ಪ್ರಾಪ್ತಿ ಮಾಡಲಿ ಅಂತ ತಮ್ಮೆಲ್ಲರ ಮುಖಾಂತರ ನಾನು ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು.